ಅಹಿಂದ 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 ಅಂತ ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಏನು ಬೊಂಬಡ ಹೊಡಿತಾರೆ, ಅವರ ಹೈಕಮಾಂಡು ಕಾಂಗ್ರೆಸ್ಸು ನಿಜವಾಗಿಯೂ ಈ ಒಂದು ವ್ಯವಸ್ಥೆಯ ಬಗ್ಗೆ, ಈ ತಳ ಸಮುದಾಯದ ಬಗ್ಗೆ ಹೊಂದಿರುವ ಧೋರಣೆ ಏನು ಅನ್ನೋದು ಇವತ್ತು ಜಗಜ್ಜಾಯರಾಗಿದೆ. ಸಂವಿಧಾನವನ್ನ ಕೈಲಿಡ್ಕೊಂಡು ತಿರುಗುವಂತ ಈ ಮುಟ್ಟಾಳರಿಗೆ ಸಾಂವಿಧಾನಿಕ ಹುದ್ದೆಗೆ ಯಾವ ರೀತಿಯ ಪ್ರತಿಕ್ರಿಯಿಸಬೇಕು, ಯಾವ ರೀತಿ ಮಾತಾಡಬೇಕು ಅನ್ನುವಂಥ ಕನಿಷ್ಠ ಮಟ್ಟದ ಪ್ರಜ್ಞೆ ಇಲ್ಲದೆ ಇರುವುದು ಈ ದೇಶದ ದುರಂತ. ರಾಷ್ಟ್ರಪತಿಗಳನ್ನ ಲೇವಡಿ ಮಾಡುವುದಂಥ ಈ ಹೀನ ಕೆಲಸಕ್ಕೆ ಕಾಂಗ್ರೆಸ್ಸಿನಂತ ಕಾಂಗ್ರೆಸ್ ಇಳಿತದೆ ಅಂತ ಆದ್ರೆ, ಈ ಕಾಂಗ್ರೆಸ್ಸಿಗೆ ಪೂರಂತ ಭಾಷೆಯನ್ನ, ಬಡ ಮಹಿಳೆ ಅನ್ನುವಂಥ ಭಾಷೆಯನ್ನ ಸೋನಿಯಾ ಗಾಂಧಿ ಬಳಸ್ತಾರೆ ಅಂತ ಆದ್ರೆ, ಬಡವರ ಬಗ್ಗೆ ಇವರಿಗಿರುವುದು ಕಾಳಜಿಯೋ, ವ್ಯಂಗ್ಯವೋ ಅಥವಾ ಇನ್ನೇನು? ಸ್ವಾತಂತ್ರ್ಯ ಬಂದ ಹೊಸ್ತರಲ್ಲಿ ಪ್ರಥಮ ಪ್ರಧಾನಿಯಾಗಿ ಅವರು ಏನು ಅಧಿಕಾರಕ್ಕೆ ಬಂದರು, ಆ ದಿನದಿಂದ ಅವರು ಮಾಡಿದ ಕೆಲಸವೇ ಏನು ಅಂತಂದ್ರೆ, ಈ ದೇಶದ ಮೂಲ ಸಂಸ್ಕೃತಿ, ಬಹುಸಂಖ್ಯಾತರು, ಹಿಂದೂಗಳನ್ನ ಸಂಪೂರ್ಣವಾಗಿ ನಾಶ ಮಾಡುವುದು. ಆ ನಾಶ ಮಾಡುವಂತ ಚರಿತ್ರೆಗೆ ಅಡಿಗಲ್ಲು ಹಾಕಿದ್ದೇ ನೆಹರು. ನೀವು ಎಷ್ಟು ಕೆಳವರ್ಗದವರನ್ನ, ಬಡವರನ್ನ, ಅಶಕ್ತರನ್ನ ಯಾವ ರೀತಿ ಕಾಲಡಿಗೆ ಹಾಕಿ ಮೆಟ್ಟುತ್ತೀರಿ ಅನ್ನೋದಕ್ಕೆ ದ್ರೌಪದಿ ಮುರ್ಮು ಅವರನ್ನ ನಿರಂತರವಾಗಿ ಅವಮಾನ ಮಾಡ್ಕೊಳ್ತಾ ಬಂದಂತ ಕಾಂಗ್ರೆಸ್ಸಿನ ಸಂಸ್ಕೃತಿ ಸಾಕ್ಷ್ಯ ನುಡಿತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೇಂದ್ರದಲ್ಲಿ ಬಜೆಟ್ ಅಧಿವೇಶನ ಆರಂಭ ಆಗಿದೆ. ಸಾಂಪ್ರದಾಯಿಕವಾಗಿ ಎಂದಿನಂತೆ ಬಜೆಟ್ ಅಧಿವೇಶನಕ್ಕೆ ಪೂರ್ವಭಾವಿಯಾಗಿ ರಾಷ್ಟ್ರಪತಿಯವರು ಸದನವನ್ನು ಉದ್ದೇಶಿಸಿ, ಸಂಸತ್ತನ್ನು ಉದ್ದೇಶಿಸಿ ಮಾತನಾಡ್ತಾರೆ, ಮಾತನಾಡಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ರಾಷ್ಟ್ರಪತಿಯವರನ್ನ ಅತ್ಯಂತ ಹೀನಾಯವಾಗಿ, ಅಮಾನುಷವಾಗಿ, ಮನುಷ್ಯತ್ವ ರಹಿತವಾಗಿ ಕಾಂಗ್ರೆಸ್ಸು ನಡೆಸಿಕೊಂಡಿದೆ, ಮಾತಾಡಿದೆ. ತನ್ನ ಒಳಗಡೆ ಈ ಆದಿವಾಸಿಗಳ ಬಗ್ಗೆ, ಒಬಿಸಿಗಳ ಬಗ್ಗೆ, ತಳಮೂಲ ಸಮುದಾಯದ ಬಗ್ಗೆ, ಬಡವರ ಬಗ್ಗೆ ಯಾವ ರೀತಿಯ ಅಂತರಂಗದ ಕಾಳಜಿ ಇದೆ ಅಥವಾ ಅಂತರಂಗದ ಒಂದು ಚಿತ್ರ ಇದೆ, ಕಂಠದ ಮೇಲೆ ಬಾಯಿ ಮಾತಾಗಿ ಪ್ರಚಾರದ ಭಾಷಣವಾಗಿ ಮಾತಾಡುವಾಗ ಕಾಂಗ್ರೆಸ್ಸು ಹೇಗೆ ವರ್ತಿಸ್ತದೆ, ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ದೇಶದ 75 ವರ್ಷದ ಚರಿತ್ರೆಯಲ್ಲೇ ಪ್ರಥಮ ಬಾರಿಗೆ ಆದಿವಾಸಿ ಕುಟುಂಬದಿಂದ, ಜನಾಂಗದಿಂದ, ನೆಲೆಯಿಂದ ಬಂದಂಥ ದ್ರೌಪದಿ ಮುರ್ಮು ಅವರು ಈ ದೇಶದ ಪ್ರಥಮ ಪ್ರಜೆಯಾಗಿ ಆಯ್ಕೆಯಾಗಿರುವುದೇ ಭಾರತದ ಒಂದು ಜನತಂತ್ರ ವ್ಯವಸ್ಥೆಯ ಅತ್ಯಂತ ಉನ್ನತವಾದಂಥ ಒಂದು ಕ್ಷಣ ಮತ್ತು ಅದರ ಸೌಭಾಗ್ಯ ಅಂತ ಈ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವವೇ ಭಾವಿಸಿದೆ.
75 ವರ್ಷಗಳಲ್ಲಿ ಗರೀಬಿ ಹಟಾವೋ, ದಲಿತರ ಉದ್ಧಾರಕರು, ಬಡವರ ಉದ್ಧಾರಕರು, ಸಮ ಸಮಾಜದ ಒಂದು ಕರ್ತೃ ನಾವು, ನಾವು ಮಾತ್ರ ತಳ ಸಮುದಾಯದ ನೋವಿಗೆ, ದನಿರಹಿತರಿಗೆ ನಾವು ನ್ಯಾಯವನ್ನ ಒದಗಿಸಿಕೊಡುವಂತ ಏಕೈಕ ಪಕ್ಷ ಕಾಂಗ್ರೆಸ್ಸು ಅಂತ ಬೊಗಳ್ತಾನೆ ಬಂದಂತ ಈ 136 ವರ್ಷ ಇತಿಹಾಸ ಇರುವಂತ ಕಾಂಗ್ರೆಸ್ಸು ಇವತ್ತು ಪ್ರಥಮ ಪ್ರಜೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಆಂಗಿಕವಾಗಿ ವ್ಯಂಗ್ಯ ಮಾಡುವ ಮೂಲಕ, ಈಗ ಅವರ ಭಾಷಣ ಸರಿಯಿಲ್ಲ, ಅದು ತುತ್ತೂರಿ, ಆಡಳಿತ ಪಕ್ಷದ ಒಂದು ಮುಖವಾಣಿ, ನೀವು ಏನು ಬೇಕಾದರೂ ಮಾತಾಡಿ, ಅದು ರಾಜಕೀಯವಾದಂಥ ವರಸೆ, ಚರ್ಚೆ, ಸಂವಾದ, ಅದಕ್ಕೆ ಎಡೆ ಕೊಡುವಂಥ ಮಾತು ಅಂತ ಅದನ್ನು ನಾವು ತೇಲಿಸಿ ಬಿಡಬಹುದು. ಆದರೆ ಸಂಸತ್ತಿನಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮಾಡಿದ ಭಾಷಣಕ್ಕೆ ಮಾಧ್ಯಮದವರು ಭಾಷಣ ಹೇಗಿತ್ತು ಅಂತ ಕೇಳಿದಾಗ ರಾಜ್ಯಸಭಾ ಸದಸ್ಯೆ ಸೋನಿಯಾ ಗಾಂಧಿ, ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ, ಸಂಸದೆ ಪ್ರಿಯಾಂಕಾ ಗಾಂಧಿ, ಈ ನಕಲಿ ಗಾಂಧಿಯ ತ್ರಯರು ದ್ರೌಪದಿ ಮುರ್ಮು ಅವರ ಬಗ್ಗೆ ಮಾಡಿದಂಥ ಅವಮಾನ, ಆಡಿದಂಥ ಮಾತು ಅದು ಎಷ್ಟು ಸ್ಟ್ರೀಟ್ ಫೈಟ್ನ ರೀತಿಯಲ್ಲಿತ್ತು, ಎಷ್ಟು ಕೆಳದರ್ಜೆಯಲ್ಲಿತ್ತು, ಎಷ್ಟು ಕೀಳಾಗಿ ಇತ್ತು ಮತ್ತು ಅಸಂವಿಧಾನಿಕವಾಗಿತ್ತು ಅಂತಂದ್ರೆ ಇಡೀ ದೇಶದ ಜನ ಹಿಡಿಶಾಪ ಆಗ್ತಾ ಇದ್ದಾರೆ, ಆಕ್ರೋಶಗೊಂಡಿದ್ದಾರೆ ಮತ್ತು ಕಾಂಗ್ರೆಸ್ಸಿನ ನಿಜವಾದಂಥ ಬಡವರ ಬಗ್ಗೆ, ದಲಿತರ ಬಗ್ಗೆ, ಆದಿವಾಸಿಗಳ ಬಗ್ಗೆ, ಬುಡಕಟ್ಟು ಜನಾಂಗದ ಬಗ್ಗೆ ಅಹಿಂದ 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 ಅಂತ ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಏನು ಬೊಂಬಡ ಹೊಡಿತಾರೆ, ಅವರ ಹೈಕಮಾಂಡು ಕಾಂಗ್ರೆಸ್ಸು ನಿಜವಾಗಿಯೂ ಈ ಒಂದು ವ್ಯವಸ್ಥೆಯ ಬಗ್ಗೆ, ಈ ತಳ ಸಮುದಾಯದ ಬಗ್ಗೆ ಹೊಂದಿರುವ ಧೋರಣೆ ಏನು ಅನ್ನೋದು ಇವತ್ತು ಜಗಜ್ಜಾಹೀರಾಗಿದೆ. ಅದು ಒಂದು ರೀತಿಯಲ್ಲಿ ಕಾಂಗ್ರೆಸ್ಸಿನ ಛದ್ಮವೇಷವನ್ನ, ಮುಖವಾಡವನ್ನ ಕಳಚಿ ಬಿಸಾಡಿದೆ. ಕೊನೆಗೂ ನೀವು ಶ್ರೀಮಂತರ ಪರ, ಕೊನೆಗೂ ನೀವು skin oriented, white skin oriented. ನೀವು ನೆಹರು ನಮಗೆ ಗೊತ್ತಿದೆಯಲ್ಲ, ವೈಟ್ ಸ್ಕಿನ್ಗಾಗಿ ಯಾವ ರೀತಿ ನಾಲಿಗೆಯನ್ನ ಚಾಚಿದ್ರು ಅನ್ನೋದು ನಮಗೆ ಗೊತ್ತಿದೆ ಮಿಸಸ್ ಮೌಂಟ್ ಬ್ಯಾಟನ್ ವಿಷಯದಲ್ಲಿ. ಕೊನೆಗೂ ನೀವು ಎಲ್ಲಿ ನಿಲ್ತೀರಿ? ಸ್ವಾತಂತ್ರ್ಯ ಚಳವಳದಲ್ಲಿ ನಾವಿದ್ದೇವೆ ಅಂತ ಹೇಳಿದವರು ಆಯಕಟ್ಟಿನ ಸಂದರ್ಭದಲ್ಲಿ ವಿದೇಶಕ್ಕೆ ಓಡ್ತಾ ಇರುವಂತ, ಪಲಾಯನ ಮಾಡ್ತಾ ಇದ್ದಂತ ನೆಹರು ಸಂಸ್ಕೃತಿಯನ್ನ ನಾವೇನು ನೋಡಿಲ್ವೇ? ದೇಶಕ್ಕೆ ಯಾವುದೇ ರೀತಿಯ ಒಂದು ಸ್ಪರ್ಧಾತ್ಮಕವಾದಂಥ ಆಪತ್ತಿನ ಕ್ಷಣ ಬಂದಾಗಲೂ ಚುನಾವಣೆಯ ಪೂರ್ವದಲ್ಲಿಯೋ ದೇಶದ್ರೋಹಿಗಳೊಟ್ಟಿಗೆ ಮೀಟಿಂಗ್ ಮಾಡಲಿಕ್ಕೆ ಈ ರಾಹುಲ್ ಗಾಂಧಿಯು ಓಡ್ತಾ ಇರೋದನ್ನು ನಾವು ಗಮನಿಸಿದ್ದೇವೆ. ಈ ದೇಶದ ಮಹಿಳೆ ದ್ರೌಪದಿ ಮುರ್ಮು, ಈ ದೇಶದ ಅಸ್ಮಿತೆಯನ್ನ ಪ್ರತಿನಿಧಿಸುವಂತ ಮಹಿಳೆ, ಈ ದೇಶದ ಬಹುತ್ವದಲ್ಲಿ ಏಕತ್ವವನ್ನು ಪ್ರಾತಿನಿಧಿಕವಾಗಿ ಪ್ರತಿನಿಧಿಸುವಂಥ ಮಹಿಳೆ, ಈ ದೇಶದ ಪ್ರಜಾಪ್ರಭುತ್ವದ ಶಕ್ತಿ ಮತ್ತು ಸೌಂದರ್ಯದ ಪ್ರತೀಕ ಮತ್ತು ಪ್ರಜ್ಞೆ ದ್ರೌಪದಿ ಮುರ್ಮು. ದ್ರೌಪದಿ ಮುರ್ಮು ಅಂತವರ ಆದಿವಾಸಿ ಕುಟುಂಬದಿಂದ ಬಂದಂಥ ಒಂದು ನಿರ್ಬಲ, ನಿಶಕ್ತ, ಬಡ ನೆಲೆಯಿಂದ ಬಂದಂಥ ಒಂದು ಮಹಿಳೆ ಇವತ್ತು ಪ್ರಥಮ ಪ್ರಜೆ ಆಗಿದ್ದಾದ್ರೆ ಅದು ಬಿಜೆಪಿ NDA ಸರ್ಕಾರದಲ್ಲಿ. ಅಬ್ದುಲ್ ಕಲಾಂನಂಥವರು, ಕೋವಿಂದನಂಥವರು ಎಲ್ಲರೂ ಈ ದೇಶದ ಪ್ರಥಮ ಪ್ರಜೆಯಾಗಿ ಉನ್ನತ ಹುದ್ದೆಗೆ ಏರಿದ್ದಿದ್ರೆ, ಆ ಪ್ರಜಾಪ್ರಭುತ್ವದ ಸತ್ವಶೀಲತೆಯನ್ನ ಮತ್ತು ಕನಸನ್ನ ಸಾಕಾರ ರೂಪಗೊಳಿಸಿದ್ದಿದ್ರೆ ಅದು NDA ಸರ್ಕಾರ, ಕಾಂಗ್ರೆಸ್ ಅಲ್ಲ, ಇಂಡಿ ಕೂಟ ಅಲ್ಲ. ಕಾಂಗ್ರೆಸ್ ಸರ್ಕಾರ ಏನು ಅಂತಂದ್ರೆ ಬಾಯಲ್ಲಿ ಮಾತು ಬಗಲಲ್ಲಿ ದೊಣ್ಣೆ. ಈ ರೀತಿಯ ಹಿನ್ನೆಲೆಯಿಂದ ಬಂದಂಥವ್ರ ಬಗ್ಗೆ ಮಾತಾಡ್ತಾರೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅಥವಾ ಖರ್ಗೆ ಅವರು, ಇಡೀ ಇಂಡಿ ಕೂಟ. ಆದರೆ ಅವರನ್ನ ನಿಜವಾಗಿಯೂ ಸಬಲೀಕರಣಗೊಳಿಸಬೇಕೇ, ಅವರನ್ನ ನಿಜವಾಗಿಯೂ ಮುಖ್ಯವಾಹಿನಿಗೆ ತರಬೇಕೇ, ಅವರನ್ನ ನಿಜವಾಗಿಯೂ ಈ ದೇಶದ ಉನ್ನತ ಸಾಂವಿಧಾನಿಕ ಹುದ್ದೆಗೆ ತರಬೇಕೆ ಅನ್ನುವ ಪ್ರಶ್ನೆ ಬಂದಾಗ ಅವರಿಗೆ ಸುತಾರಾಮ್ ಇಷ್ಟ ಇಲ್ಲ. ಹಾಗಾಗಿನೇ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, TMC ಸದಸ್ಯ ಮತ್ತೆ ಬಾಯಿಗೆ ಬಂದ ಹಾಗೆ ಮಾತಾಡುವಂತ ಕಾಂಗ್ರೆಸ್ಸಿನ ಎಂಪಿಗಳು ಇವರೆಲ್ಲರೂ ಸೇರಿ ಇವತ್ತು ದ್ರೌಪದಿ ಮುರ್ಮು ಅವರನ್ನ ಹೀನಾಯವಾಗಿ, ಅಸಂವಿಧಾನಿಕವಾಗಿ ಸಂವಿಧಾನವನ್ನ ಕೈಲಿಡ್ಕೊಂಡು ತಿರುಗುವಂತ ಈ ಮುಟ್ಟಾಳರಿಗೆ ಸಾಂವಿಧಾನಿಕ ಹುದ್ದೆಗೆ ಯಾವ ರೀತಿಯ ಪ್ರತಿಕ್ರಿಯಿಸಬೇಕು, ಯಾವ ರೀತಿ ಮಾತಾಡಬೇಕು ಅನ್ನುವಂಥ ಕನಿಷ್ಠ ಮಟ್ಟದ ಪ್ರಜ್ಞೆ ಇಲ್ಲದೆ ಇರುವುದು ಈ ದೇಶದ ದುರಂತ. ಇಂಥ ಮುಟ್ಟಾಳರನ್ನ, ಇಂಥ ದೇಶದ್ರೋಹಿಗಳನ್ನ, ಧರ್ಮದ್ರೋಹಿಗಳನ್ನ, ಸಂಸ್ಕೃತಿ ದ್ರೋಹಿಗಳನ್ನ, ಸಂವಿಧಾನವನ್ನ ತಮಗೆ ಬೇಕಾದಾಗೆ ಬಳಸಿಕೊಂಡು ಎಮರ್ಜೆನ್ಸಿ ಹೇರುವ ಮತ್ತು ತಿದ್ದುಪಡಿ ತರುವ ಈ ಕಳ್ಳರನ್ನ ಈ ದೇಶದ ಜನ ಇನ್ನೂ ಆರಿಸಿ ಕಳಿಸ್ತಾ ಇದ್ದಾರಲ್ಲ, ಇವರನ್ನ ಸತ್ತವರು ಅಂತ ಭಾವಿಸಬೇಕೋ, ಸತ್ತಂತೆ ಅಭಿನಯಿಸ್ತಾ ಇರುವಂಥವರು ಭಾವಿಸ್ಬೇಕೋ, ಅಥವಾ ಇವರನ್ನ ಏನಂತ ಕರಿಬೇಕು ಹೇಳಿ? ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ವಿವರಣಾತ್ಮಕವಾಗಿ ನಿಮ್ಮೊಟ್ಟಿಗೆ ಮಾತಾಡಬೇಕು ಅಂತ ಇಲ್ಲೇ ಕೂತಿದ್ದೇನೆ. ನಮ್ಮ ಚಾನೆಲ್ ಅನ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಈ ಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಶಕ್ತಿಯನ್ನು ಆರ್ಥಿಕವಾಗಿ ತುಂಬುವ ಪ್ರಕ್ರಿಯೆಯಲ್ಲೂ ಪಾಲ್ಗೊಳ್ಳಿ. ಈಗಾಗಲೇ ಪಾಲ್ಗೊಂಡಿದ್ದೀರಿ, ಆ ಬಗ್ಗೆ ನನಗೆ ಕೃತಜ್ಞತೆ ಇದೆ ಅಂತ ಹೇಳ್ತಾ ಇದ್ದೇನೆ. ಸಂಸತ್ತಿನ ಹೊರಗೆ ಬಂದಾಗ ಸೋನಿಯಾ ಗಾಂಧಿ ಅವರನ್ನ ಕೇಳಿದರು ಮಾಧ್ಯಮ, ದ್ರೌಪದಿ ಮುರ್ಮು ಅವರ ಭಾಷಣ ಹೇಗಿತ್ತು? ಅವರು ಅದಕ್ಕೆ ಹೇಳಿದ ಶಬ್ದ ಎಷ್ಟು ನೋವು ತರುವಂಥದ್ದು. ದ್ರೌಪದಿ ಮುರ್ಮು ಅಂಥವರನ್ನ ಯಾವ ಕೆಟ್ಟ ದೃಷ್ಟಿಯಲ್ಲಿ ಕೀಳಾಗಿ ಹೊಲಸಾಗಿ ಈ ಹೈ ಕ್ಲಾಸ್ ಜನ, ವಿದೇಶಿ ಮಹಿಳೆ ನೋಡ್ತಾರೆ ಅನ್ನೋದಕ್ಕೆ ಇವತ್ತು ಅದು ಸಾಕ್ಷಿ ಒದಗಿತ್ತು.
ಇವರ ವೃತ್ತಿ ಜೀವನದ ಹಿನ್ನೆಲೆ ಏನು, ಇವರಿಗೆ ತಳಕಾಕೊಂಡ KGB ಆ ಕಥೆ ಏನು, ಇವೆಲ್ಲವೂ ದೇಶಕ್ಕೆ ಗೊತ್ತಿಲ್ಲದೆ ಇದ್ದಂಥ ಸಂಗತಿ ಏನೂ ಅಲ್ಲ. ಇವರೇನು ಗೋಲ್ಡನ್ ಸ್ಪೂನ್ ಹಿಡ್ಕೊಂಡು ಹುಟ್ಟದಂಥ ಮಹಿಳೆಯೂ ಅಲ್ಲ. ರಾಜೀವ್ ಗಾಂಧಿಯವರನ್ನ ಮದುವೆ ಆಗುವುದರ ಹಿಂದೆ ಇರುವಂಥ ಷಡ್ಯಂತ್ರವು ಈ ದೇಶಕ್ಕೆ ಚಾರಿತ್ರಿಕವಾಗಿ ಗೊತ್ತಿದೆ. ಆದರೆ ದ್ರೌಪದಿ ಮುರ್ಮು ಅವರು ಈ ದೇಶದ ಗೌರವಾನ್ವಿತ ಮಹಿಳೆ, ಈ ದೇಶದ ತಳ ಸಮುದಾಯದಿಂದ ಬಂದು ಇವತ್ತು ಒಂದು ಉನ್ನತ ಮಟ್ಟದಲ್ಲಿ ನಿಂತು ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಶಕ್ತಿ ತುಂಬಿದ ಮಹಿಳೆ. ಅವರ ಬಣ್ಣದ ಬಗ್ಗೆ ಮಾತಾಡ್ತೀರಿ, ಅವರ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತೀರಿ. ಇವತ್ತು ಸೋನಿಯಾ ಗಾಂಧಿ ಅಂತ ಸೋನಿಯಾ ಗಾಂಧಿ ಏನ್ ಮಾತಾಡ್ತಾರೆ? ಪೂರ್ ಮಹಿಳೆ, ಬಡ ಮಹಿಳೆ, ಸರಿಯಾಗಿ ಅವರಿಗೆ ಮಾತಾಡುವ ಶಕ್ತಿ ಇಲ್ಲ, ಕೊನೆಗೆ ತೊಲ್ತಾ ಇದ್ರು, ಸುಳ್ಳಿನ ಕಂತೆ ಭಾಷಣ ಅಂತಂದ್ರು. ಪೂರ್ ಮಹಿಳೆ ಅಂದ್ರೆ ಏನು? ಇದೇ ರಾಹುಲ್ ಗಾಂಧಿ ಹೇಳ್ತಾರೆ ಬೋರಿಂಗ್ ಭಾಷಣ, ಸುಳ್ಳಿನ ಕಂತೆ. ಇವರಿಬ್ಬರ ಈ ಅಟಾಟೋಪದ ದುರಹಂಕಾರದ ಅಮಾನವೀಯತೆಯ ಮಾತಿಗೆ ಹಿಂದ್ಗಡೆ ನಿಂತುಕೊಂಡಂತ ಪ್ರಿಯಾಂಕಾ ಗಾಂಧಿ ನಸು ನಗುತ್ತಾ ಅದಕ್ಕೆ ತಾಳಮೇಳ ಆಗುವುದರ ಜೊತೆಗೆ ಲೇವಡಿಯನ್ನ ಮಾಡ್ತಾರೆ. ರಾಷ್ಟ್ರಪತಿಗಳನ್ನ ಲೇವಡಿ ಮಾಡುವುದಂಥ ಈ ಹೀನ ಕೆಲಸಕ್ಕೆ ಕಾಂಗ್ರೆಸ್ಸಿನಂತ ಕಾಂಗ್ರೆಸ್ ಇಳಿತದೆ ಅಂತ ಆದರೆ, ಈ ಕಾಂಗ್ರೆಸ್ಸಿಗೆ ಪೂರಂತ ಭಾಷೆಯನ್ನ, ಬಡ ಮಹಿಳೆ ಅನ್ನುವಂಥ ಭಾಷೆಯನ್ನ ಸೋನಿಯಾ ಗಾಂಧಿ ಬಳಸ್ತಾರೆ ಅಂತ ಆದ್ರೆ, ಬಡವರ ಬಗ್ಗೆ ಇವರಿಗಿರುವುದು ಕಾಳಜಿಯೋ, ವ್ಯಂಗ್ಯವೋ ಅಥವಾ ಇನ್ನೇನು? ಯೋಚನೆ ಮಾಡಬೇಕು ಈ ದೇಶಿಕರು. ಇದೇ ಕಾಂಗ್ರೆಸ್ಸಿನವರು ಈ ದೇಶದ ಅಸ್ಮಿತೆಯನ್ನ ಹಾಳು ಮಾಡ್ಲಿಕ್ಕೆ ಬಂದ್ರು, ಈ ದೇಶದ ಧರ್ಮವನ್ನ ಒಡಲಿಕ್ಕೆ ಬಂದ್ರು, ಈ ದೇಶದ ಕಲ್ಚರನ್ನ ಹಾಳು ಮಾಡ್ಲಿಕ್ಕೆ ಬಂದ್ರು, ಈ ದೇಶದ ಸಂಪೂರ್ಣ ಮೂಲ ಚಹರೆಯನ್ನೇ, ಅಸ್ಮಿತೆಯನ್ನೇ ನೆಲಸಮ ಮಾಡಬೇಕು ಅನ್ನೋದಕ್ಕೆ ಅವರು 1947ರಿಂದ ಅಲ್ಲ, ಸ್ವಾತಂತ್ರ್ಯ ಸಂಗ್ರಾಮದಲ್ಲೇ ನೆಹರು ಕಲ್ಚರ್ ಅದನ್ನ ಪ್ರಯತ್ನ ಮಾಡಿದೆ. ಸ್ವಾತಂತ್ರ್ಯ ಬಂದ ಹೊಸ್ತರಲ್ಲಿ ಪ್ರಥಮ ಪ್ರಧಾನಿಯಾಗಿ ಅವರು ಏನು ಅಧಿಕಾರಕ್ಕೆ ಬಂದರು, ಆ ದಿನದಿಂದ ಅವರು ಮಾಡಿದ ಕೆಲಸವೇ ಏನು ಅಂತಂದ್ರೆ, ಈ ದೇಶದ ಮೂಲ ಸಂಸ್ಕೃತಿ, ಬಹುಸಂಖ್ಯಾತರು, ಹಿಂದೂಗಳನ್ನ ಸಂಪೂರ್ಣವಾಗಿ ನಾಶ ಮಾಡುವುದು. ಆ ನಾಶ ಮಾಡುವಂತ ಚರಿತ್ರೆಗೆ ಅಡಿಗಲ್ಲು ಹಾಕಿದ್ದೇ ನೆಹರು. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಎಲ್ಲರೂ ಸೇರಿ ಅದನ್ನು ಮುಂದುವರಿಸಿದರು. ಇಷ್ಟಾಗಿಯೂ ಕೂಡ ನಮ್ಮ ದೇಶದಲ್ಲಿ 50-55 ವರ್ಷ ಅವರಿಗೆ ಆಳ್ವಿಕೆಯನ್ನು ಕೊಟ್ಟರು ಈ ನಮ್ಮ ಸತ್ತ ಪ್ರಜೆಗಳು.
ಇವತ್ತಿನಂಥ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಇನ್ಫಾರ್ಮೇಷನ್ನು, ಎಲ್ಲ ಮಾತುಗಳು ನೇರ ನೇರ ಆಗ ಸಿಗ್ತಾ ಇವೆ. ಸುಳ್ಳನ್ನ ಸತ್ಯವಾಗಿಸ್ಲಿಕ್ಕೆ ಹೊರಟಂತ ಪಕ್ಷ ಯಾವುದು ಅಂತಂದ್ರೆ ಅದು ಕಾಂಗ್ರೆಸ್ಸು. ಚರಿತ್ರೆಯನ್ನ ತಿರುಚಲಿಕ್ಕೆ ಹೊರಟಂಥದ್ದು, ತಿರುಚಿದ್ದು ಯಾರು ಅಂತಂದ್ರೆ ಅದು ಕಾಂಗ್ರೆಸ್ಸು. ಅಂಬೇಡ್ಕರ್ ಸಂವಿಧಾನ, ಅಂಬೇಡ್ಕರ್ ಸಂವಿಧಾನ ಅಂತ ಜಪ ಮಾಡುವ ಇದೇ ಕಾಂಗ್ರೆಸ್ಸಿಗರು ಅಂಬೇಡ್ಕರ್ರಿಗೂ ಕೂಡ ದ್ರೌಪದಿ ಮುರ್ಮು ಅವರಿಗೆ ಮಾಡಿದ್ದನ್ನೇ ಮಾಡಿದ್ರು, ಅವಮಾನ ಮಾಡಿದ್ರು, ಹಿಂಸೆ ಮಾಡಿದ್ರು, ಅವರ ಧ್ವನಿಯನ್ನು ಅಡಗಿಸಿದ್ರು. ಕೊನೆಗೂ ಅವರು ಈ ಲೋಕವನ್ನ ತ್ಯಜಿಸಿದಾಗ ಅವರ ಶವದ ಮೇಲೆ ಕೂಡ ಸವಾರಿ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು. ಇದೇ ಕಾಂಗ್ರೆಸ್. ಇವರಿಗೆ ದಲಿತರ ಬಗ್ಗೆ ಇರುವ ಕಾಳಜಿ ಏನು? ಬುಡಕಟ್ಟು ಜನಾಂಗದ ಬಗ್ಗೆ ಇರುವ ಕಾಳಜಿ ಏನು? ಆದಿವಾಸಿಗಳ ಬಗ್ಗೆ ಇರುವ ಕಾಳಜಿ ಏನು? ತಳ ಸಮುದಾಯದ ಬಗ್ಗೆ ಇರುವ ಕಾಳಜಿ ಏನು? ಜಾತಿ ಗಣತಿ, ಜಾತಿ ಗಣತಿ ಅಂತ ಬೀದಿ ಬೀದಿಯಲ್ಲಿ ಭಾಷಣ ಮಾಡುವ, ಬೊಂಬಡ ಹೊಡೆಯುವ ಇದೇ ಈ ಕಾಂಗ್ರೆಸ್ಸಿಗೆ ದ್ರೌಪದಿ ಮುರ್ಮು ಅವರನ್ನ ಬಡ ಮಹಿಳೆ, ಅಶಕ್ತ ಮಹಿಳೆ ಅಂತ ಕರೆಯುವ ಧಾರ್ಷ್ಟ್ಯ ಇದೆಯಲ್ಲ, ಅದು ಅಸಂವಿಧಾನಿಕ ಅಷ್ಟೇ ಅಲ್ಲ, ಅಮಾನುಷ, ದರ್ಪ, ದುರಹಂಕಾರ. ದೇಶದಲ್ಲಿ ವಿದೇಶದಲ್ಲಿ ಎರಡು ದೇಶದ ಪೌರತ್ವ, ಶತಶತಮಾನಗಾಗುವಷ್ಟು ಸಂಪತ್ತು, ಚರ ಚಿರ ಆಸ್ತಿ ಯಾರಪ್ಪಂದು? ದೋಚಿದ್ದು, ಭ್ರಷ್ಟಾಚಾರ ಮಾಡಿದ್ದು, ಮೋಸ ಮಾಡಿದ್ದು, ಈ ದೇಶದ ಜನರಿಗೆ ಮಂಕುಬೂದಿ ಎರಚಿದ್ದು. ಈ 10, 15, 12 ವರ್ಷಗಳಲ್ಲಿ ನಿಜವಾದ ಸ್ವಾತಂತ್ರ್ಯ ಏನು, ನಿಜವಾದ ಪ್ರಜಾಪ್ರಭುತ್ವ ಏನು, ನಿಜವಾದ ಸಂವಿಧಾನದ ಆಶಯ ಏನು, ಆಡಳಿತ ಅಂದರೆ ಏನು, ಜನತಂತ್ರ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ ಮಾಡಬಹುದಾದ ಆತ್ಯಂತಿಕ ಗರಿಷ್ಠ ಕೆಲಸಗಳೇನು, ಅಭಿವೃದ್ಧಿ ಅಂದ್ರೇನು, ಅದರ ಶಕೆಯನ್ನು ನಾವು ಕಾಣ್ತಾ ಇದ್ದೇವೆ. ಈ ಕಾಂಗ್ರೆಸ್ಸಿನವರು ಕೊಟ್ಟದ್ದು ನಮಗೆ ಮೋಸ, ವಂಚನೆ, ಭ್ರಷ್ಟಾಚಾರ, ಹಗರಣಗಳು, ಬಡತನ, ಅಸಹಾಯಕತೆ, ಗುಲಾಮಗಿರಿ. ಇದನ್ನೇ ಇದೇ ರಾಹುಲ್ ಗಾಂಧಿ ಒಂದು ಫಂಕ್ಷನ್ನಲ್ಲಿ ಇತ್ತೀಚೆಗೆ ಹೇಳ್ತಾರೆ, ಏನು, ರಾಜಸತ್ತೆಯಲ್ಲಿ ಮಹಾರಾಜರುಗಳು ಜನರನ್ನ ಗುಲಾಮರಾಗಿ ನೋಡ್ತಾ ಇದ್ರು, ಬಡವರನ್ನ, ಆದಿವಾಸಿಗಳನ್ನ, ಬುಡಕಟ್ಟು ಜನಾಂಗದವರನ್ನ ಗುಲಾಮರಾಗಿ ನೋಡ್ತಾ ಇದ್ರು ಅಂತ. ರಾಜಸತ್ತೆಯಲ್ಲಿ ಕೆಲವರು ಅಂತ ಕೆಲಸವನ್ನ ಮಾಡಿರ್ಬೋದು. ಅದೇ ಕರ್ನಾಟಕದ ನೆಲದಲ್ಲಿ ನಿಂತು ನಾವು ನೋಡಿದಾಗ ಮೈಸೂರಿನ ಮಹಾರಾಜರು ಜನಪರವಾಗಿ ಏನ್ ಕೆಲಸ ಮಾಡಿದ್ರು ಅನ್ನೋದು ಈ ರಾಹುಲ್ ಗಾಂಧಿಗೆ ಏನು ಗೊತ್ತುಂಟು? ಮಣ್ಣಂಗಟ್ಟಿ. ಔರಂಗಜೇಬನ ಬಗ್ಗೆ ಮಾತಾಡಿ, ಮಹಮ್ಮದೀಯರ ಬಗ್ಗೆ ಮಾತಾಡಿ, ನಿಮ್ಮ ಖರ್ಗೆ ಅವರಿಗೇನೆ ಯಾವ ರೀತಿ ತೊಂದರೆ ಆಯಿತು ಅನ್ನೋದನ್ನು ಅವರನ್ನು ಕೇಳಿ.
ಮಹಮ್ಮದೀಯರ ಆಡಳಿತದ ಬಗ್ಗೆ, ಔರಂಗಜೇಬರಂತ, ಖಿಲ್ಜಿ ಅಂತ, ಟಿಪ್ಪು ಸುಲ್ತಾನ್ನ ಕಾಲದಲ್ಲಿ ಆದಂಥ ಮತಾಂತರ ಮತ್ತು ಮಾರಣ ಹೋಮ, ಜೆನೋಸೈಡ್ ಬಗ್ಗೆ, ಅದರ ಬಗ್ಗೆ ಮಾತಾಡೋದಿಲ್ಲ. ರಾಜ ಮಹಾರಾಜರು ಅಂತ ವೇಗಾಗಿ ಮಾತಾಡ್ತೀರಿ. ನಿಮಗೆ ಚರಿತ್ರೆ ಏನು ಗೊತ್ತು? ಆ ರಾಜ ಮಹಾರಾಜರ ಆಯ್ತು, ನೀವು ಈ ಕಾಲದಲ್ಲಿ ನಿಂತು ಬಡವರ ಬಗ್ಗೆ, ಬಡವರ ಪ್ರಾತಿನಿಧಿಕವಾಗಿ ನಿಂತಂತ ದ್ರೌಪದಿ ಮುರ್ಮು ಅವರ ಬಗ್ಗೆ ಏನು ಮಾತಾಡ್ತೀರಿ? ನಿಮ್ಮ ಕಾಲದಲ್ಲಿ ಇವತ್ತು ಹೇಳ್ತೀರಲ್ಲ ನೀವು, ಬೋರಿಂಗ್ ಭಾಷಣ, ಬರೆದುಕೊಟ್ಟ ಭಾಷಣ, 75 ವರ್ಷದಲ್ಲಿ 5, 5.5 ದಶಕ ಆಳದಂತ ನಿಮ್ಮ ಆಡಳಿತದಲ್ಲಿ ಜೈಲ್ ಸಿಂಗ್ನಂಥವ್ರು, ಪ್ರತಿಭಾ ಪಾಟೀಲ್ನಂಥವ್ರು ನಾವು ನೋಡಿಲ್ವೇ? ದೇಶಕ್ಕೆ ಮಾನ ತಂದ್ರೋ ಅವಮಾನ ತಂದ್ರೋ ಅಂತ ನೀವೇ ಹೇಳ್ಬೇಕದನ್ನ. ಆದ್ರೆ ಅದೇ NDA ಗೌರ್ಮೆಂಟಲ್ಲಿ BJP ನೇತೃತ್ವದಲ್ಲಿ ಎಂತೆಂಥ ರಾಷ್ಟ್ರಪತಿಗಳು ಬಂದರು. ಪ್ರಜಾಪ್ರಭುತ್ವದ ಮೂಲ ಆಶಯಕ್ಕೆ ಪ್ರಾತಿನಿಧಿಕವಾದಂಥ ಆಯ್ಕೆಯನ್ನ ಏನಾದರೂ ಮಾಡಿದ್ದು ಅಥವಾ ಕಂಡದ್ದಿದ್ರೆ ಈ ದೇಶ ಆ ಸಂದರ್ಭದಲ್ಲಿ ದ್ರೌಪದಿ ಮುರ್ಮು ಅಂತವರು ರಾಷ್ಟ್ರಪತಿ ಆದ ದಿನದಿಂದಲೇ ನಿಮ್ಮದು ಶುರುವಾಗಿದೆ. ನೀವು ಎಷ್ಟು ಕೆಳವರ್ಗದವರನ್ನ, ಬಡವರನ್ನ, ಅಶಕ್ತರನ್ನ ಯಾವ ರೀತಿ ಕಾಲಡಿಗೆ ಹಾಕಿ ಮೆಟ್ಟುತ್ತೀರಿ ಅನ್ನೋದಕ್ಕೆ ದ್ರೌಪದಿ ಮುರ್ಮು ಅವರನ್ನ ನಿರಂತರವಾಗಿ ಅವಮಾನ ಮಾಡ್ಕೊಳ್ತಾ ಬಂದಂತ ಕಾಂಗ್ರೆಸ್ಸಿನ ಸಂಸ್ಕೃತಿ ಸಾಕ್ಷ್ಯ ನುಡಿತಾ ಇದೆ. ಪೂರ್ ಮಹಿಳೆಯಂತೆ ಅವರು ನಿಮ್ಮಷ್ಟು ಶಕ್ತರಲ್ಲ, ಅವರು ನೆಲೆರಹಿತರಾಗಿ ಬಂದವರು, ಅವಮಾನವನ್ನು ಸಹಿಸಿ ಬಂದವರು, ಹೋರಾಟದಿಂದ ಬಂದವರು, ಕಗ್ಗಾಡಿನ ನೆಲದಿಂದ ಆವಿರ್ಭವಿಸಿ ಬಂದವರು. ಅವರು ಈ ನೆಲದ ಸಂಸ್ಕೃತಿಯ ಸಂಕೇತವಾಗಿ ಬಂದವರು. ನಿಮ್ಮ ಹಾಗೆ ಗೋಲ್ಡನ್ ಸ್ಪೂನ್ ಇಟ್ಕೊಂಡು ಹುಟ್ಟಲೂ ಇಲ್ಲ, ಅಥವಾ ಹುಟ್ಟದೇ ಬಾರ್ಗರ್ಲಾಗಿದ್ರೂ ಕೂಡ ಕೊನೆಗೆ ಬಂದು ಈ ಭಾರತದ ಇಡೀ ನಕಲಿ ಗಾಂಧಿ ಕುಟುಂಬದ ಸೊಸೆಯಾಗಿ ಇವತ್ತು 5, 10, 100 ತಲೆಮಾರಿಗಾಗುವಷ್ಟು ಕಬಳಿಸಿ ಆರಾಮಾಗಿ ಕೂತಿದ್ದೀರಿ. ಅದರ ದುರಂತ ಏನು ಅಂತಂದ್ರೆ, ಅತ್ಯಂತ ದುಃಖದ ವಿಚಾರ ಏನು ಅಂತಂದ್ರೆ, ಇವರು ಇಳಿ ವಯಸ್ಸಿನಲ್ಲಿದ್ದಾರೆ, ಅಸೌಖ್ಯದಲ್ಲಿದ್ದಾರೆ ಸೋನಿಯಾ ಗಾಂಧಿ. ಅಂಥ ಸಂದರ್ಭದಲ್ಲಿ ಅವರ ದೈಹಿಕತೆಯ ಬಗ್ಗೆ, ಅವರ ಶಕ್ತಿ ಸಾಮರ್ಥ್ಯದ ಬಗ್ಗೆ ತೊದಲ್ತಾ ಇದ್ರು, ಮಾತಾಡ್ಲಿಕ್ಕೆ ಬರ್ತಾ ಇರಲಿಲ್ಲ, ಪೂರ್ ಮಹಿಳೆ ಈ ತರ ಮಾತನಾಡ್ತಿರಲ್ಲ, ನಾಚಿಕೆ ಆಗ್ಬೇಕು ನಿಮಗೆ, ಅಸಹ್ಯ ಆಗ್ಬೇಕು ನಿಮಗೆ. ನಿಮ್ಮದೇ ಇಳಿ ವಯಸ್ಸಿನಲ್ಲಿದ್ದಂಥ ರಾಷ್ಟ್ರದ ಅತ್ಯುನ್ನತ ಪದವಿಯಲ್ಲಿರುವಂಥ ಪ್ರಥಮ ಮಹಿಳೆ ದ್ರೌಪದಿ ಮುರ್ಮು ಅವರ ಬಗ್ಗೆ ಈ ರೀತಿಯ ಕೀಳು ದರ್ಜೆಯಲ್ಲಿ ಮಾತಾಡ್ತೀರಿ, ಅದಕ್ಕೆ ನಿಮ್ಮ ಮಗನೂ ಸಾಥ್ ಕೊಡ್ತಾರೆ, ಮಗಳೂ ಸಾಥ್ ಕೊಡ್ತಾರೆ, ಅದರ ಜೊತೆಗೆ ಬೇರೆ ಬೇರೆ TMC ಸದಸ್ಯರು ಬೇರೆ, ಆಮೇಲೆ ಲೋಕಸಭಾ ಸದಸ್ಯ ಪಪ್ಪು ಯಾದವ್ ಅವರ ನಾಲಿಗೆಗೆ ಯಾವತ್ತೂ ಹಿಡ್ತಾ ಇಲ್ಲ, ಅವರು ಮಾತಾಡ್ತಾರೆ. ರಾಷ್ಟ್ರಪತಿ ಅಂದ್ರೆ ರಬ್ಬರ್ ಸ್ಟ್ಯಾಂಪು, ಅವರು ಲವ್ ಲೆಟರ್ ಕೊಟ್ಟರು ಓದ್ತಾರೆ. ಮುಟ್ಟಾಳ ಸಂಸದ, ಸಾಂವಿಧಾನಿಕವಾಗಿ ನಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲದಿದ್ದಂಥ ಸಂವಿಧಾನದ ದ್ರೋಹಿ ಈ ಪಪ್ಪು ಯಾದವ್. ರಾಷ್ಟ್ರಪತಿಯವರ ಬಗ್ಗೆ ಮಾತಾಡಬೇಕಾದ್ರೆ ಲವ್ ಲೆಟರ್ ಕೊಟ್ಟರು ಅವರು ಓದ್ತಾರೆ ಅಂತ ಅವ್ರು ಹೇಳಿದ್ದು ಅದು ಅಸಂವಿಧಾನಿಕ ಅಷ್ಟೇ ಅಲ್ಲ, ಅದು ಕಾನೂನು ರೀತಿಯಲ್ಲೂ ಅದು ದೋಷಪೂರ್ಣ. ಆದ್ರಿಂದ ಅವ್ರ ಮೇಲೆ ಕ್ರಮ ಆಗತಕ್ಕದ್ದು. ಇವತ್ತೇನು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಥವಾ ಕಾಂಗ್ರೆಸ್ಸಿಗರು ಅಥವಾ TMC Kalyan Banerjee ಇವರೆಲ್ಲರ ಬಗ್ಗೆ ಇವತ್ತು ಬಿಜೆಪಿ ಪಟ್ಟಿಡಿದಿದೆ. ಪ್ರಥಮ ಪ್ರಜೆ ರಾಷ್ಟ್ರಪತಿ ಮುರ್ಮು ಅವರ ಬಗ್ಗೆ ಈ ರೀತಿ ಅವಹೇಳನ ಮಾಡಿದ್ದನ್ನ ಯಾರೂ ಕ್ಷಮಿಸುವ ಪ್ರಶ್ನೆ ಇಲ್ಲ. ಅದು ಕಾಂಗ್ರೆಸ್ಸಿನ ಹತಾಶೆ ಮತ್ತು ಕಾಂಗ್ರೆಸ್ಸಿನ ನಿಜವಾದ ಸಾಮಾಜಿಕವಾಗಿ ಅತ್ಯಂತ ಕೆಳಸ್ತರದಲ್ಲಿದ್ದಂಥ ತಳ ಸಮುದಾಯದ ಬಗ್ಗೆ, ಬಡವರ ಬಗ್ಗೆ, ಆದಿವಾಸಿಗಳ ಬಗ್ಗೆ ಅವರಲ್ಲಿ ಇದ್ದಂಥ ಕ್ರೌರ್ಯದ ಪ್ರದರ್ಶನ ಅಂತ ಏನು ಬಿಜೆಪಿ ಇವತ್ತು ಆಕ್ಷೇಪ ಮಾಡ್ತಾ ಇದೆ, ಕ್ಷಮೆ ಕೇಳ್ತಾ ಇದೆ. ಈ ಪಪ್ಪು ಯಾದವನಂಥ ಭ್ರಷ್ಟ ಎಂಪಿಗೆ ಅವರ ಮಾತಾಡಿದ ಆ ಲವ್ ಲೆಟರ್ ಕೊಟ್ಟರು ರಾಷ್ಟ್ರಪತಿ ಅವರು ಓದ್ತಾರೆ ಅನ್ನುವಂಥ ಈ ನಿರ್ಲಜ್ಜ ಹೇಳಿಕೆ, ಅತ್ಯಂತ ಆಕ್ಷೇಪಾರ್ಹವಾದಂಥ ಅಮಾನುಷವಾದಂಥ ಹೇಳಿಕೆ ಏನಿದೆ ಅದಕ್ಕೆ ಅವರಿಗೆ ತಕ್ಕ ಶಿಕ್ಷೆ ಆಗತಕ್ಕದ್ದು. ಏನಂತ ಭಾವಿಸಿದ್ದಾರೆ ಇವರು? ಈ ಜನ, ನಮ್ಮ ದೇಶದ ಜನರಿಗೆ ಇವತ್ತಿಗೂ ಕಾಂಗ್ರೆಸ್ಸಿನ ಬಗ್ಗೆ ಅದರ ಕೊಳಕು, ಅದರ ಅಸಂವಿಧಾನಿಕ, ಅದರ ಅನಾಗರಿಕ ಪ್ರಜ್ಞೆ, ಒಳಗಡೆ ಒಂದು ಹೊರಗಡೆ ಒಂದು, ಒಳಗಡೆ ಈ ಬಡವರ ಬಗ್ಗೆ, ದಲಿತರ ಬಗ್ಗೆ, ಇವೊಂದು ಅಲ್ಪಸಂಖ್ಯಾತರ ಬಗ್ಗೆ ಕೂಡ ಅವರಿಗೇನು ಮಮತೆ, ಪ್ರೀತಿ, ವಿಶ್ವಾಸ ಏನೂ ಇಲ್ಲ. ಕೇವಲ ವೋಟ್ ಬ್ಯಾಂಕ್ ರಾಜಕಾರಣ. ಇವತ್ತು ಆದಿವಾಸಿ ಮೂಲದ ದ್ರೌಪದಿ ಮುರ್ಮು ಅವರನ್ನ ಇಷ್ಟು ಹೀನಾಯವಾಗಿ ಅವರು ಖಂಡಿಸ್ತಾರೆ, ಮಾತಾಡ್ತಾರೆ ಸಾಮಾಜಿಕವಾಗಿ ಅಂತಂದ್ರೆ ಅವರು ವೋಟ್ ಬ್ಯಾಂಕಿನ ರಾಜಕಾರಣದಲ್ಲಿ ಅವರ ಸಮುದಾಯ ಇಲ್ಲ, ನೆನಪಿಡಿ. ಅವರ ಸಮುದಾಯ ಒಮ್ಮೆ ಬಲಾಢ್ಯವಾಗಿ ಸಂಖ್ಯಾಬಲ ಹೊಂದಿ ಅವರು ವೋಟ್ ಬ್ಯಾಂಕಿನ ರಾಜಕಾರಣದಲ್ಲಿ ಏನಾದರೂ ನಿರ್ಣಾಯಕವಾಗಿ ಪಾತ್ರ ವಹಿಸುವ ಸಾಧ್ಯತೆ ಇದ್ರೆ ಈ ಕಾಂಗ್ರೆಸ್ಸು, ಇದೇ ಸೋನಿಯಾ ಗಾಂಧಿಯೋ ರಾಹುಲ್ ಗಾಂಧಿಯೋ ಇನ್ನು ಯಾರೂ ಕೂಡ ಅವರ ಬಗ್ಗೆ ಮಾತಾಡ್ತಿರ್ಲಿಲ್ಲ, ನೆನಪಿಡಿ. ಕೊನೆಗೂ ಕಾಂಗ್ರೆಸ್ಸಿಂದ ಏನು ಅಂದ್ರೆ ಅಧಿಕಾರ ರಾಜಕಾರಣ. ಅಧಿಕಾರ ರಾಜಕಾರಣಕ್ಕೆ ಯಾವುದೆಲ್ಲ ಬೇಕು ಟೂಲ್ಸ್ಗಳು, ಯಾವುದೆಲ್ಲ ಬೇಕು ಕಿಟ್ಗಳು, ಯಾವೆಲ್ಲ ದ್ರೋಹಿಗಳು ಬೇಕು, ಯಾವೆಲ್ಲ ದೇಶದ್ರೋಹಿಗಳು, ಧರ್ಮದ್ರೋಹಿಗಳು, ರಾಷ್ಟ್ರದ್ರೋಹಿಗಳು ಬೇಕು, ಅವರೆಲ್ಲರನ್ನ ಗುಪ್ಪೆ ಹಾಕಿಕೊಳ್ಳುವಂಥ ಮನಸ್ಸು.
ದ್ರೌಪದಿ ಮುರ್ಮು ಅವರು ಪ್ರಾತಿನಿಧಿಕವಾಗಿ ಸಮುದಾಯವನ್ನು ಏನು ಪ್ರತಿನಿಧಿಸ್ತಾ ಇದ್ದಾರೆ, ಅವರು ವೋಟ್ ಬ್ಯಾಂಕ್ ರಾಜಕಾರಣದಲ್ಲಿ ಇಲ್ಲ. ಆದ್ರಿಂದ ಅವರನ್ನ ಏನು ಬೇಕಾದರೂ ಮಾತಾಡಬಹುದು. ಕಾಂಗ್ರೆಸ್ಸಿನ ನಿಜವಾದಂಥ ಒಳಗಿನ ಚಹರೆ ಇವತ್ತು ಬಹಿರಂಗಗೊಂಡಿದೆ, ಬಯಲಾಗಿದೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕು ಈ ದೇಶದ ಜನ. ಇದು ಕೇವಲ ಬಿಜೆಪಿಯವರು ರಾಜೀನಾಮೆ ಕೇಳ್ತಾ ಇದ್ದಾರೆ ಅಂತಲ್ಲ, ಇಡೀ ದೇಶದ ಜನ ಇದನ್ನ ಒಕ್ಕೊರಲಿನಿಂದ ಪ್ರತಿಭಟಿಸಬೇಕು. ದ್ರೌಪದಿ ಮುರ್ಮು ಅಂತವರು ರಾಷ್ಟ್ರಪತಿ ಆಗಿರೋದು ಈ ದೇಶದ ಮೌಲ್ಯದ ಒಂದು ಮಹಾನ್ ಪ್ರಾತಿನಿಧಿಕವಾದಂಥ ಒಂದು ಚಿತ್ರ, ಅದು ಸಾಧ್ಯತೆ, ಒಂದು ಕನಸು ಸಾಕಾರಗೊಂಡಂಥ ಶತಶತಮಾನಗಳಿಂದ ನೋವಿನಲ್ಲಿದ್ದಂಥ ಒಂದು ನೆಲೆ ಇವತ್ತು ತನ್ನ ನೋವಿನ ನುರಿಯಲ್ಲಿ ಬೆಂದು ಬಳಲಿ ಅಗ್ನಿದಿವ್ಯವನ್ನು ಕಂಡು ರಾಷ್ಟ್ರಪತಿಯಂತ ಒಂದು ಸ್ಥಾನವನ್ನು ಪಡೆದಿದ್ದಾರೆ ಅಂತಾದರೆ ಅದು ಈ ದೇಶ ಆ ಸಮುದಾಯವನ್ನು ಅಷ್ಟು ಗಂಭೀರವಾಗಿ ಗಮನಿಸಿದೆ ಮತ್ತು ಪ್ರಜಾಪ್ರಭುತ್ವದಲ್ಲಿ ಇರುವ ಸಾಧ್ಯತೆಯ ಒಂದು ಔನ್ನತ್ಯದ ಪ್ರತೀಕ ಅಂತ ನಾವು ಭಾವಿಸಬೇಕು, ಅದನ್ನು ಗೌರವಿಸಬೇಕು. ರಾಜಕೀಯ ವೈಷಮ್ಯ, ರಾಜಕೀಯ ತಿಕ್ಕಾಟ ಬೇರೆ, ವ್ಯಕ್ತಿಗತ ದಾಳಿ ಬೇರೆ. ಇದು ವ್ಯಕ್ತಿಗತ ದಾಳಿ. ಬಡವರಿಗೆ ಅವಮಾನ ಮಾಡ್ತಾ ಇದ್ದಾರೆ, OBC ಅವರಿಗೆ ಅವಮಾನ ಮಾಡ್ತಾ ಇದ್ದಾರೆ, ಆದಿವಾಸಿಗಳಿಗೆ ಅವಮಾನ ಮಾಡ್ತಾ ಇದ್ದಾರೆ, ಹಿಂದುಳಿದ ವರ್ಗದವರಿಗೆ ಅವಮಾನ ಆಗ್ತಾ ಇದೆ. ಕಾಂಗ್ರೆಸ್ ಯಾವುದು ನಮ್ಮ ಟ್ರಂಪ್ ಕಾರ್ಡ್ ಅಂತ ಭಾವಿಸಿತ್ತೋ ಅದು ಕೇವಲ ವೋಟ್ ಬ್ಯಾಂಕಿನ ಟ್ರಂಪ್ ಕಾರ್ಡೇ ಹೊರತು ಮನೋಬಲದ, ಮನೋಭಾವದ, ಆತ್ಮಸ್ಥೈರ್ಯದ ಅಥವಾ ನಿಜವಾದ ಕಾಳಜಿಯ ಪ್ರತಿಬಿಂಬವೂ ಅಲ್ಲ, ಅದು ಪ್ರತೀಕವೂ ಅಲ್ಲ, ನೆನಪಿಡಿ. ಇಲ್ಲದೇ ಇದ್ರೆ ದ್ರೌಪದಿ ಮುರ್ಮು ಅಂತ ಒಂದು ಮುತ್ಸದ್ದಿ ರಾಜಕಾರಣಿ, ಹೋರಾಟದಿಂದ ಬಂದಂಥ ಆದ್ಯತೆಯ ಮೇರೆಗೆ ನಿಜವಾಗಿಯೂ ಅರ್ಹರಾಗಿ ಇವತ್ತು ರಾಷ್ಟ್ರಪತಿಯ ಸ್ಥಾನವನ್ನು ತುಂಬಿ ಅವರೇನು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಈ ಥರ ಮಾತಾಡ್ತಿರ್ಲಿಲ್ಲ. ಇವರು ನಾಲಿಗೆ ಕೆಟ್ಟವರಲ್ಲ ರೀ, ಇವರು ಇಡೀ ದೇಶವನ್ನೇ ಕೆಡಿಸ್ಲಿಕ್ಕೆ ಬಂದವರು. ನಮ್ಮ ದೇಶದ ಇಡೀ ಮೂಲಭೂತ ಸಂಸ್ಕೃತಿ ನಾಶಕಕ್ಕೆ, ಬಂಜಕತನಕ್ಕೆ ಕೇವಲ ಮುಸ್ಲಿಂ ದೊರೆಗಳು ಏನು ಕಾರಣ ಅಂತ ನಾವಿವತ್ತು ಭಾವಿಸ್ತಾ ಇದ್ದೇವಲ್ಲ, ಅವರ ಸಂತತಿ ಮುಂದುವರಿತಾ ಇದೆ ಈ ಕಾಂಗ್ರೆಸ್ಸಲ್ಲಿ. ಇವರು ದೇಶದ ವಿನಾಶಕ ಹಂತಕ್ಕೆ ತರಬೇಕು ಅಂತಲೇ ಟೊಂಕ ಕಟ್ಟಿದ್ದಾರೆ. ಒಂದೋ ಇವರಿಗೆ ಅಧಿಕಾರ ರಹಿತರಾಗಿರೋದ್ರಿಂದ ತೀವ್ರವಾಗಿ ಹತಾಶರಾಗಿದ್ದಾರೆ, ಇಲ್ಲದೇ ಇದ್ರೆ ಅಧಿಕಾರಕ್ಕೆ ಬರುವ ಯಾವುದೇ ಹಂತದಲ್ಲೂ, ಯಾವುದೇ ಕರ್ಮಕ್ಕೂ, ಯಾವುದೇ ಕೆಲಸಕ್ಕೂ ನಾವು ಕೈ ಹಾಕ್ತೇವೆ ಅನ್ನುವಷ್ಟು ಡೆಸ್ಪರೇಟ್ ಆಗಿದ್ದಾರೆ. ಹಾಗಾಗಿ ಇವರು ರಕ್ತಪಾತವನ್ನು ಮಾಡಿಸ್ತಾರೆ, ಕಾಲ್ತುಳಿತವನ್ನು ಮಾಡಿಸ್ತಾರೆ, ದಂಗೆ ಎಬ್ಬಿಸ್ತಾರೆ, ಅರಾಜಕತೆಯನ್ನು ಎಬ್ಬಿಸ್ತಾರೆ, ಏನು ಬೇಕಾದರೂ ಮಾಡ್ತಾರೆ ಅಂತ. ಮತ್ತೆ ನೀವು ರಾಷ್ಟ್ರಪತಿಗಳನ್ನ ನಿರಂತರವಾಗಿ ಅವಮಾನ ಮಾಡ್ತಾ ಬಂದಿದ್ದಾರೆ ಅಂತ.
ಕಳೆದ ಸಾರಿ ನೋಡಿದ್ರಿ ನೀವು, ಒಂದು ಫಂಕ್ಷನ್ನಲ್ಲಿ ರಾಷ್ಟ್ರಪತಿಯವರೇ ರಾಹುಲ್ ಗಾಂಧಿ ಅವರ ಎದುರು ಎದ್ದು ನಿಲ್ತಾರೆ. ರಾಹುಲ್ ಗಾಂಧಿ ಒಬ್ಬ ಹಳೆಯ ಕೆಟ್ಟ ನಡತೆಗೆಟ್ಟ ಹುಡುಗನ ತರ ವರ್ತನೆ ಮಾಡ್ತಾ ಅಲ್ಲಿ ಕೂತಿರ್ತಾರೆ. ಒಬ್ಬ ಪ್ರತಿಪಕ್ಷ ನಾಯಕನಾಗಿ ಸಾಂವಿಧಾನಿಕವಾಗಿ ರಾಷ್ಟ್ರಪತಿಯವರಿಗೆ ಕೊಡಬೇಕಾದ ಗೌರವವನ್ನು ಕೊಡಬೇಕು ಅನ್ನುವಂಥ ಕನಿಷ್ಠ ಮಟ್ಟದ ಪ್ರಜ್ಞೆ ಇಲ್ಲ. ಒಂದು ತಾಯಿ ಸಮಾನವಾದಂಥ ಹೆಣ್ಮಗಳಿಗೆ ಗೌರವ ಕೊಡಬೇಕು ಅನ್ನುವಂಥ ಈ ದೇಶದ ಸಾಂಸ್ಕೃತಿಕ ಜ್ಞಾನವೂ ಇಲ್ಲ. ಇಂಥವರನ್ನ ಪ್ರಧಾನಿ ಅಂತ ಭಾವಿಸಬೇಕು ನಾವು, ಅಲ್ಲ? ಅವರ ಬಾಡಿ ಲ್ಯಾಂಗ್ವೇಜ್ ನೋಡಬೇಕು ನೀವು. ರಾಷ್ಟ್ರಪತಿ ಅವರು ಮಾತಾಡ್ತಾ ಇರುವಾಗ ಅದೇ ನಿಮ್ಗೆ ಅರ್ಥ ಆಗತ್ತೆ, ಆ ರಾಷ್ಟ್ರಪತಿ ಹುದ್ದೆಗೆ ಅಥವಾ ಪ್ರಧಾನಿ ಹುದ್ದೆಗೋ ಇನ್ನೊಂದಕ್ಕೋ ಅವರು ಎಷ್ಟು ಗೌರವವನ್ನು ಕೊಡ್ತಾರೆ ಅನ್ನುವಂಥದ್ದು. ಇದು ಅತ್ಯಂತ ಕರಾಳ ದಿನ, ಕೆಟ್ಟ ದಿನ. ಮತ್ತು ಕಾಂಗ್ರೆಸ್ಸಿನ ಒಳಗಿನ ಹೊಲಸು ಸಂಸ್ಕೃತಿ, ಈ ದೇಶದ ಸಂಸ್ಕೃತಿಗೆ ಒಗ್ಗದೇ ಇರುವಂಥ ವಿದೇಶಿ ಸಂಸ್ಕೃತಿ, ಅಧಿಕಾರಕ್ಕಾಗಿ ನಾವು ಯಾವ ಡೆಡ್ ಎಂಡಿಗೂ ಹೋಗ್ತೇವೆ ಅನ್ನುವಂಥ ಮನೋಭಾವ ದ್ರೌಪದಿ ಮುರ್ಮು ಅವರ ಬಗ್ಗೆ ಮಾತಾಡಿದ ಮಾತುಗಳಲ್ಲಿ, ಅವರ ವರ್ತನೆಯಲ್ಲಿ ಶತಸಿದ್ಧಗೊಂಡಿದೆ. ಆದ್ದರಿಂದ ಕಾಂಗ್ರೆಸ್ಸಿನ ಈ ಮನೋಭಾವದ ಬಗ್ಗೆ ಈಗಲೂ ನಾವು ಎಚ್ಚರಾಗದೇ ಇದ್ದರೆ, ಮುಖ್ಯವಾಗಿ ಹಿಂದೂಗಳು ಇಲ್ಲಿ ದ್ರೌಪದಿ ಮುರ್ಮು ಅವರನ್ನ ಆದಿವಾಸಿ ಮಹಿಳೆ ಅನ್ನುವ ಕಾರಣಕ್ಕಾಗಿ ಅಷ್ಟೇ ಅಲ್ಲ, ಅವರು ಈ ದೇಶದ ಅಸ್ಮಿತೆಯನ್ನ, ಹಿಂದುತ್ವವನ್ನ, ಸನಾತನ ಧರ್ಮವನ್ನ, ಕಲ್ಚರನ್ನ ಅವರು ಗಟ್ಟಿಯಾಗಿ ಕಚ್ಚಿ ಪ್ರತಿನಿಧಿಸ್ತಾರೆ ಅನ್ನುವ ಕಾರಣಕ್ಕೂ ಅವರನ್ನ ಈ ರೀತಿ ಹೀನಾಯವಾಗಿ ಕಾಣಲಾಗ್ತಾ ಇದೆ. ಹಿಂದೂ ಧರ್ಮ, ಹಿಂದುತ್ವ, ಈ ದೇಶದ ಸನಾತನತೆ ಮತ್ತು ಈ ದೇಶದ ಭವ್ಯವಾದಂಥ ಸಂಸ್ಕೃತಿ, ಅದನ್ನು ಕಂಡ್ರೆ ಕಾಂಗ್ರೆಸ್ಸಿಗೆ ಒಂದು ಕ್ಷಣವೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಲೇ ಅವರು ಕುಂಭಮೇಳವನ್ನು ವಿರೋಧಿಸ್ತಾರೆ, ಅಯೋಧ್ಯೆಯನ್ನು ವಿರೋಧಿಸ್ತಾರೆ, ಮಥುರಾವನ್ನು ವಿರೋಧಿಸ್ತಾರೆ, ಪ್ರತಿ ಒಂದನ್ನು ವಿರೋಧಿಸ್ತಾರೆ ಅವರು. ಇವತ್ತು ರಾಷ್ಟ್ರಪತಿಯವರನ್ನ ಇಷ್ಟು ಹೀನಾಯವಾಗಿ ಕಂಡದ್ದು ಬಹುಶಃ 75 ವರ್ಷದಲ್ಲಿ ಯಾವುದೇ ಸಂದರ್ಭದಲ್ಲೂ ಯಾವ ಎಂಪಿಯು, ಯಾವ ರಾಜ್ಯಸಭಾ ಸದಸ್ಯರು ಅಥವಾ ರಾಜಕಾರಣದಲ್ಲಿದ್ದಂಥ ಯಾವ ವ್ಯಕ್ತಿಯು ಇಷ್ಟು ಹೀನಾಯವಾಗಿ ಒಬ್ಬ ರಾಷ್ಟ್ರಪತಿಯನ್ನ ಆರಂಭದಿಂದ ಇವತ್ತಿನವರೆಗೂ ಕ್ರಿಟಿಸೈಸ್ ಮಾಡ್ತಾ ಬಂದಿಲ್ಲ ಅಂತಲೇ ನನ್ನ ಭಾವನೆ. ಹಾಗಾಗಿ ಕಾಂಗ್ರೆಸ್ಸಿನ ಛದ್ಮವೇಷ ಕಳಚಿದೆ, ಕಾಂಗ್ರೆಸ್ಸಿನ ಮುಖವಾಡ ಕಳಚಿದೆ, ಕಾಂಗ್ರೆಸ್ಸಿನ ನಿಜವಾದ ಇಚ್ಛೆ ಇರಾದೆ ಇವತ್ತು ದೇಶದ ಎದುರು ಬಟ್ಟಂಬಯಲಾಗಿದೆ. ಜಾತಿ ಗಣತಿ ಅಂತ ಹೇಳುವವರು, ಬಡವರು ಅಂತ ಹೇಳುವವರು, ಬಡವರು ಉದ್ಧಾರಕರು ಅಂತ ಹೇಳುವವರು, ಬಡತನ ಗಂಗೆಯಲ್ಲಿ ಮುಳುಗಿದ ತಕ್ಷಣ ಬಡತನ ನೀಗ್ಬಿಡುತ್ತಾ, ನಿರುದ್ಯೋಗಿಗಳು ಹಂಗೆ ಹಿಂಗೆ ಅಂತೆಲ್ಲ ಹೇಳುವವರು ಕೇವಲ ಬೂಟಾಟಿಕೆಯ ಮಾತುಗಳು, ಪ್ರಚಾರದ ಭಾಷಣಗಳು, ಅಧಿಕಾರಕ್ಕೆ ಬರಲಿಕ್ಕೆ ವೋಟ್ ಬ್ಯಾಂಕಿನ ಭದ್ರತೆಗೊಳಿಸ್ಕೊಳ್ಳಿಕ್ಕೆ ಆಡುವ ನಕಲಿ ಗಾಂಧಿಗಳ ನಕಲಿ ಮಾತುಗಳು ಅನ್ನೋದು ದ್ರೌಪದಿ ಮುರ್ಮು ಅವರ ಬಗ್ಗೆ ಮಾತಾಡಿದ ಪೂರ್ ಮಹಿಳೆ ಅನ್ನುವಂಥ ಸೋನಿಯಾ ಗಾಂಧಿ ಅವರ ಏನು ಮಾತಿದೆಯಲ್ಲ, ಅದು ಕಾಂಗ್ರೆಸ್ಸಿನ ಮನೋಧರ್ಮಕ್ಕೆ ಬರದ ಭಾಷ್ಯ ಅಂತ ನಾನು ಭಾವಿಸ್ತೇನೆ. ಈಗಲೂ ನಾವು ಎಚ್ಚರ ಆಗದೇ ಇದ್ರೆ, ಈಗಲೂ ಕಾಂಗ್ರೆಸ್ಸನ್ನು ತಿರಸ್ಕರಿಸದೇ ಇದ್ರೆ ಈ ದೇಶಕ್ಕೆ ಅತ್ಯಂತ ಕೆಟ್ಟದ್ದಾದ, ಕರಾಳವಾದ ಮತ್ತು ಈ ಹಿಟ್ಲರ್ಗಿಂತ ಡೇಂಜರಸ್ ಆದಂಥ ಏಕಚಕ್ರಾಧಿಪತ್ಯ ಮತ್ತು ಏಕಮುಖವಾದಂಥ ಆಡಳಿತ, ಸರ್ವಾಧಿಕಾರದ ಆಡಳಿತ ನಾವು ನೋಡಬೇಕಾದಂಥ ದೌರ್ಭಾಗ್ಯ ನಮ್ಮ ಕಣ್ಣೆದುರು ಇದೆ ಅನ್ನೋದಕ್ಕೆ ಇಂಥ ನಡವಳಿಕೆ ಒಂದು ದಿವ್ಯವಾದ ಸಾಕ್ಷಿ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.